ಕಳ್ಳ ಕಳ್ಳ
ಬರ್ತಾ ಇರೋ ಬಾಡಿಗೂ ರೀಚ್ ಆಗ್ತಿರೋ ಸೌಂಡ್ಗೂ ಸಿಂಕೆ ಇಲ್ವಲ್ಲ ರಾಸ?
ಮದನ, ಅಲ್ಲಿ ನೋಡು ಬ್ಯೂಟಿ ಕದನ.
ಬಾಯಿ ಉಣುಕ್ತಾ ಇದೆ ಅಂತ ಟೀ ಕುಡಿಯೋಣ ಅಂತ ಬಂದ್ರೆ ಇಲ್ಲಿ ಇವಳು ಬಾಡಿನೇ ಉಣುಕ್ತಾ ಇದ್ದಾಳಲ್ಲಪ್ಪ.
ನಮಸ್ಕಾರ ಸರ್.
ಹೇಳ್ಕೊಳಕ್ಕೆ ಸಿ ಸಿ ಬಿ ಅವರು ಪಕ್ಕ ಕ್ರಿಮಿನಲ್ಸ್ ತರ ಮಾತಾಡ್ತಿರಲ್ಲ.
ಒಕ್ಕ ಸಾರಿ ಅಲ್ಲಿ ಸೂಡು, ನೀವು ಕ್ರೈಮ್ ಡೈರಿಲಿ ಬರ್ತಾರು.
Waste body.
Good morning madam, coffee ಆಯ್ತಾ?
ಏಯ್, ನಾನೇ ಜಾಗಿಂಗ್ ಮಾಡ್ತಾ ಇದೀನ, ಕಳ್ಳನ್ ಹಿಡಿತಾ ಇದೀನಿ, ಮೊದ್ಲು ಹೋಗಿ ಹಿಡಿಯೋ.
ಓ ಯಾ, ಎಷ್ಟಿತ್ತು ಮೇಡಮ್?
ಜಾಸ್ತಿನೇ ಇದೆ, ಹೋಗೋ.
ಹೌದಾ? ನಾನ್ ಮಗನೇ.
ಅಣ್ಣ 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 ತಪ್ಪಾಯ್ತಣ್ಣ.
ನಿನ್ನಜ್ಜಿ ಎಲ್ಲ ನನ್ ಪರ್ಸು.
ನಿಮ್ ಬಾಯ್ ಫ್ರೆಂಡ್ ತಗೊಂಡೋದ
ಓ, ನನ್ ಬಾಯ್ ಫ್ರೆಂಡ್ ಅಲ್ಲ, ಕಳ್ಳ ಕಣೋ.
ಅಲ್ವಾ? ಏ ಕಳ್ಳ ಕಳ್ಳ ಹಿಡ್ಕೊಳ್ಳಿ, ಕಳ್ಳ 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 ಕಳ್ಳ
ಕಳ್ಳ ಕಳ್ಳ ಹಿಡೀರಿ.
ಕಳ್ಳ ಸರ್, ಕಳ್ಳ ಸರ್, ನಿಂತ್ಕೊಳ್ಳಿ ಸರ್.
ಹ್ಮ್ ಆ ರಾಸ, ಎಲ್ಲಾ ಪಿಸರಲ್ಲೂ ಹೀರೋ ಹೀರೋಯಿನ್ ಪರ್ಸ್ ಕದ್ದಿರೋ ಕಳ್ಳನ್ನ ಹಿಡ್ಕೊಟ್ಟು ಹೀರೋ ಆದ್ರೆ ನೀನ್ ಯಾಕೆ ರಾಸ ಹೀರೋಯಿನ್ ಪರ್ಸೆ ಕದ್ದು ಕಳ್ಳ ಆದೆ? ಹಾ ರಸ, ನಿಜವಾಗ್ಲೂ ದುಡ್ಡು ಕದೀತ್ಯಾ? ಆಹಾ, ರಸ ಲವಲಿ ಬಿದ್ದೆ. ಮತ್ತೀ ಪರ್ಸು?
ಕೊರಿಯರ್.
ಕೊರಿಯರ ಯಾರ ಹೆಸರಲ್ಲಿದೆ?
ಕೆಂಚ ಕೇರ್ ಆಫ್ ಕಲಾಸಿ ಪಾಳ್ಯ, ಇಂತಿ ನಿನ್ನ ಪ್ರೀತಿಯ ಕಳ್ಳ. ಇಲ್ಲೊಂದು ಸೈನ್ ಮಾಡಿ.
ಅಮ್ಮ, ನನ್ ಬ್ಯಾಗ್ ಸಿಕ್ತು.
ಹೌದಾ? ಹೇಗಮ್ಮ?
ನೋಡಮ್ಮ, ಕಳ್ಳನೇ ಕೊರಿಯರ್ ಮಾಡಿದಾನೆ.
ಅಯ್ಯೋ,
ಎಲ್ಲ ಇದೆಯಾ ಅಂತ ಚೆಕ್ ಮಾಡಮ್ಮ.
ಇದೇ ಅಪ್ಪ, ಅವನೇನು ತಗೊಂಡಿಲ್ಲ.
ಇವನ್ ಯಾರೋ ಡಿಫ್ರೆಂಟ್ ಕಳ್ಳ ಇರ್ಬೇಕು.
ಫೋಟೋ ಚೂ ಸ್ವೀಟ್. ಏನು ತಮ್ಮ? ಹ್ಮ್,
ದುಡ್ಡು. ಹ್ಮ್ ಹ್ಮ್
ಕೊಡ್ತೀನಿ, ಸುಮ್ಮನಿರೋ, ತಗೋ.
ಕೊಡು, ದುಡ್ಡು ಕೊಡಮ್ಮ, ಇನ್ನೂ ಕೊಡು. ಈಗಲೇ ಅವನ ಮನೇನ ಮಠ ಮಾಡ್ಕೊಂಡಿದ್ದಾನೆ, ಸಾಲದಕ್ಕೆ ಈ ವರ್ಷ ಡಿಬಾರ್ ಬೇರೆ.
ಎಡಿಸನ್ ಏನ್ ಸ್ಕೂಲ್ಗೆ ಹೋಗಿದ್ನ? ಸೈಂಟಿಸ್ಟ್ ಆಗ್ಲಿಲ್ವಾ?
ನಿನ್ ಆರ್ಗ್ಯುಮೆಂಟಿಗೆ ಬೆಂಕಿ ಹಾಕ್ತು.
ಯಾರಾದ್ರೂ ಹಾಳಾಗೋಗ್ಲಿ, ನಾವು ನೆಟ್ಗಿದ್ರೆ ಸಾಕು.
ನೋಡ್ದ್ಯಾ ಗೀತಾ, ಅವ್ನ್ ಮಾತಾಡೋ ರೀತಿ? ನೀನು ನೀನು ಅವನ ತಮ್ಮನ್ ತರ ಬೆಳೆಸ್ತಾ ಇಲ್ಲ, ಸ್ವಂತ ಮಗನ್ ತರ ಬೆಳೆಸ್ತಾ ಇದ್ಯಾ. ಅವ್ನ್ ಕೇಳ್ ಕೇಳ್ದಾಗೆಲ್ಲ ದುಡ್ಡು ಕೊಟ್ಟು ಕೊಟ್ಟು ಅವನ್ ಹಾಳು ಮಾಡ್ತಾ ಇದ್ಯಾ. ಅವನಿಗೆ ದುಡ್ಡಿನ ಬೆಲೆ, ಜೀವನದ ಬೆಲೆ ಯಾವ್ದು ಗೊತ್ತಿಲ್ಲ. ಕರ್ಮ.
ಅಪ್ಪ, ನಾನ್ ಗಿಟಾರ್ ಕ್ಲಾಸ್ಗೆ ಹೋಗಿ ಬರ್ತೀನಿ.